ಎಲ್ರಿಗೂ ಜೈ ಭೀಮ್. ಬೆಂಗಳೂರು ಮಹಾನಗರದಲ್ಲಿರುವಂಥ ಕಾಂಗ್ರೆಸ್ ಅಭ್ಯರ್ಥಿಗಳು ಮತ್ತು MLAಗಳಿಗೆ ಮತ್ತು ಕಾರ್ಯಕರ್ತರಿಗೆ ಗಮನಕ್ಕೆ ತರ್ತೇನೆ. ಏನಂದರೆ, ಇದು ವಿಶೇಷವಾಗಿ ಬೆಂಗಳೂರು ನಗರದಲ್ಲಿರುವಂಥ SC/ST ಜನಾಂಗ ಸುಮಾರು ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ. ಅವರಿಗೆ ನಿಗಮಗಳಲ್ಲಿ ಏನು ಸದಸ್ಯತ್ವ ಸ್ಥಾನಗಳನ್ನು ಕೊಡ್ತಾಯಿಲ್ಲ ಮತ್ತು ಅಧ್ಯಕ್ಷ ಸ್ಥಾನಗಳನ್ನು ಕೊಡ್ತಾಯಿಲ್ಲ. ಯಾಕೆ ಕೊಡ್ತಾಯಿಲ್ಲ ಅಂತ ಹೇಳಿದ್ರೆ, ಬೆಂಗಳೂರು ನಗರದಲ್ಲಿರುವಂಥ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ದಮ್ಮಿಲ್ಲ ಅಂತ, ಅವ್ರು ಕೇಳೋಕೆ ಕೂಡ ತಾಕತ್ತಿಲ್ಲ, ಅವರು ಕೊಟ್ಟರು ಕೂಡ ನಿಭಾಯಿಸೋಕ್ಕೆ ತಾಕತ್ತಿಲ್ಲ ಅಂತೇಳಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಅಂದ್ಕೊಂಡಿರ್ಬೋದು. ನಾನು ಅವ್ರಿಗೆ ಕೇಳ್ತೀನಿ, ದಯವಿಟ್ಟು ನೀವು ಉತ್ತರ ಕರ್ನಾಟಕ, ಮೈಸೂರು ಭಾಗದಲ್ಲಿರುವಂಥವ್ರಿಗೆ ನೀವು ಸಫಾಯಿ ಕರ್ಮಚಾರಿ ಆಯೋಗದ ಸ್ಥಾನ ಕೊಟ್ಟಿದ್ದೀರಿ, ಅಭಿವೃದ್ಧಿ ನಿಗಮ ಸ್ಥಾನ ಕೊಟ್ಟಿದ್ದೀರಿ ಮತ್ತು ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕೆಲ್ಲ ಆಯ್ಕೆ ಮಾಡಿದ್ದೀರಿ. ಈಗ ಈ 2-3 ಸ್ಥಾನಗಳು ಏನು ಬಾಕಿ ಇದೆಯೋ, ಯಾವುದು ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಮತ್ತು ಸಫಾಯಿ ಕರ್ಮಚಾರಿಗಳ ಆಯೋಗ, ಈ ಎರಡಕ್ಕೂ ಬೆಂಗಳೂರು ನಗರದಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರನ್ನ ಅಥವಾ ಕಾಂಗ್ರೆಸ್ ಅಭ್ಯರ್ಥಿಗಳಾಗಿ ಸೋತೋಗಿರುವಂಥವ್ರನ್ನ SC/ST ಜನಾಂಗ ಅವ್ರನ್ನ ನೇಮಕ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಬೆಂಗಳೂರು ನಗರದಲ್ಲಿ 12ಕ್ಕಿಂತ ಹೆಚ್ಚಾಗಿ MLAಗಳ ಸ್ಥಾನಗಳನ್ನು ಗೆಲ್ಲಿಸಿದ್ದಾರೆ, SC ST OBC ಧಾರ್ಮಿಕ ಅಲ್ಪಸಂಖ್ಯಾತರೆಲ್ಲರೂ ಸೇರಿಸಿ. ಆದರೆ ನೀವು SC ST ಜನಾಂಗಕ್ಕೆ ಯಾರಿಗೂ ನೀವು ಅಭಿವೃದ್ಧಿ ನಿಗಮದಲ್ಲಿ ಸ್ಥಾನಮಾನ ಕೊಡದೆ ಹೋದರೆ ಆ ಕಾರ್ಯಕರ್ತರಿಗೆ ಕಾಂಗ್ರೆಸ್ ಅವರು ಅವಮಾನ ಮಾಡ್ದಂಗೆ, ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಮಾಡ್ದಂಗೆ, ಅವರು ಕೆಲಸ ಮಾಡಿ ನಿಮ್ಮನ್ನೆಲ್ಲ ಗೆಲ್ಲಿಸಿದ್ದಕ್ಕಾಗಿ ಅವ್ರನ್ನ ನೀವು ತಿರಸ್ಕಾರ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು DK Shivakumar ಅವರು ಮತ್ತು ಸಿದ್ದರಾಮಯ್ಯ ಅವರು ಇಬ್ಬರೂ ಕೂತ್ಕೊಂಡು ಮಾತಾಡಿ ಬೆಂಗಳೂರು ನಗರದಲ್ಲಿರುವಂಥ ಕಾಂಗ್ರೆಸ್ ಅಭ್ಯರ್ಥಿಗಳು ಮತ್ತು ಕಾರ್ಯಕರ್ತರಿಗೆ ನಿಗಮದ ಅಧ್ಯಕ್ಷರು ಮತ್ತು ಸದಸ್ಯತ್ವ ಸ್ಥಾನಗಳನ್ನು ಕೊಡಬೇಕು. ಕೊಡದೆ ಹೋದರೆ ದಯವಿಟ್ಟು ಮತ್ತೆ ಮತ್ತೆ ಹೇಳ್ತೀನಿ, ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಕಾಂಗ್ರೆಸ್ ಅವರು ಎಲ್ಲರೂ ರಾಜೀನಾಮೆ ಕೊಟ್ಬಿಡಿ. ಯಾಕೆಂದರೆ ಕೇಳಿದವ್ರೆ ಅವ್ರೇನು ಕೊಡಲ್ಲ. ನೀವು ಕೇಳ್ರಿ, ಕೇಳಿದಾಗೂ ಕೊಡದೆ ಹೋದರೆ ನೇರವಾಗಿ ಎಲ್ಲ ಕಾರ್ಯಕರ್ತರು ರಾಜೀನಾಮೆ ಕೊಟ್ಬಿಟ್ಟು ಸೀದಾ ಬೇರೆ ಪಕ್ಷಕ್ಕೋ ಅಥವಾ ಸುಮ್ಮನೆ ತಟಸ್ಥರಾಗಿ ಇದ್ಬಿಡ್ರಿ. ನೀವು ಅಷ್ಟು ಶ್ರಮಪಟ್ಟು ಹಗಲು ರಾತ್ರಿ ಕಷ್ಟಪಟ್ಟು ಶಿವಾಜಿನಗರ, ಚಾಮರಾಜಪೇಟೆ, ಶಾಂತಿನಗರ, ಸರ್ವಜ್ಞ ನಗರ ಮತ್ತು ಪುಲಕೇಶಿ ನಗರ, ಬ್ಯಾಟರಾಯನಪುರ, ಹೆಬ್ಬಾಳ ಎಲ್ಲ BTM layout ಮತ್ತು ವಿಜಯನಗರ, ಗೋವಿಂದರಾಜನಗರ ಈ ಕಡೆ ಎಲ್ಲ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಸೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರೋ ಆ ಕಷ್ಟವನ್ನು ನಿಮಗೆ ಗೊತ್ತಾಗೋದು. ಯಾಕಂದರೆ ಗೆದ್ದಿರೋರ್ಗೆ ಗೊತ್ತಾಗಲ್ಲ. ನೀವು ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡಿರ್ತೀರಲ್ಲ, ನಿಮಗೆ ಅರ್ಥ ಆಗುತ್ತೆ. ಈ ಬಾರಿ ದಯವಿಟ್ಟು ನೀವು ಕಾಂಗ್ರೆಸ್ ಅವರು ಏನಾದರೂ ಕೊಡದೆ ಹೋದರೆ ಇಷ್ಟು ಕ್ಷೇತ್ರದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದೀರೋ ಕಾಂಗ್ರೆಸ್ ಪಕ್ಷಕ್ಕೆ ಅವರೆಲ್ಲರೂ ರಾಜೀನಾಮೆ ಕೊಟ್ಬಿಟ್ಟು ಆರಾಮಾಗಿ ಮನೆಯಲ್ಲಿರಿ. ಆಗ ಗೊತ್ತಾಗುತ್ತೆ ಕಾಂಗ್ರೆಸ್ ಅವ್ರಿಗೆ ಏನು ಅಂದ್ಬಿಟ್ಟು. ಯಾಕಂದರೆ ಈಗ MLA election ಇಲ್ಲ, MP election ಇಲ್ಲ, ನಿಮ್ಮ ಅವಶ್ಯಕತೆಯೂ ಇಲ್ಲ ಅಂದ್ಕೊಂಡು ಸುಮ್ಮನೆ ಇರ್ತಾರೆ. ನೀವೆಲ್ಲರೂ ಸಾಮೂಹಿಕವಾಗಿ ಎಲ್ಲರೂ ಪ್ರೆಸ್ ಮೀಟ್ ಮಾಡಿ ನಾವು ರಾಜೀನಾಮೆ ಕೊಡ್ತಾಯಿದ್ದೀವಿ ಅಂತೇಳಿ ನೀವು ಘೋಷಣೆ ಮಾಡಿ ಸಿದ್ದರಾಮಯ್ಯ ಅವ್ರಿಗೂ ಮತ್ತು DK Shivakumar ಇಬ್ಬರಿಗೂ ಕಿವಿಗೆ ತಲುಪುತ್ತೆ, ಮನಸ್ಸಿಗೂ ತಟ್ಟುತ್ತೆ. ಈ ಕೆಲಸ ಮಾಡಿದ್ರೆ ನಿಮ್ಗೆ ಏನಾದರೂ ಈ ಬಾರಿ ಸ್ಥಾನಮಾನಗಳು ಸಿಗ್ಬೋದು. ಇಲ್ಲಾದರೆ ನೀವು ಜೆಂಡ ಹಿಡ್ಕೊಂಡು ಧಿಕ್ಕಾರ ಜೈಕಾರ ಕೂಕ್ಕೊಂಡು ಮನೆಯಲ್ಲಿ ಇರಬೇಕು ಅಥವಾ ರೋಡಲ್ಲಿ ಇರಬೇಕು, ಇಷ್ಟೇ ನಿಮ್ಮ ಕೆಲಸ. ದಯಮಾಡಿ ಈ ಬಾರಿ ನೀವು ಮಿಸ್ ಮಾಡಿದ್ರೆ ಇನ್ನು 2 ವರ್ಷ 3 ವರ್ಷ ಕಾಯಬೇಕಾಗುತ್ತೆ. ಈಗ ಬರೀ ಉತ್ತರ ಕರ್ನಾಟಕ, ಮೈಸೂರು ಭಾಗ ಈ ಕಡೆ ಆ ಕಡೆ ಕೊಟ್ಟಿದ್ದಾರೆ, ಬೆಂಗಳೂರು ನಗರದಲ್ಲಿ ಯಾರೂ ಕೊಟ್ಟಿಲ್ಲ. ಇಷ್ಟು ವರ್ಷ ಆದರೂ ಕೂಡ CM ಸ್ಥಾನನೇ ಕೊಡಬೇಕಾಯ್ತು, CM ಸ್ಥಾನನೂ ಕೊಡಲಿಲ್ಲ. ರಾಜ್ಯ ಅಧ್ಯಕ್ಷರೇನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಾಡಿಲ್ಲ. IPD ಸಾಲಪ್ಪರವರು ನಂತರ ಇಲ್ಲಿ MLAಗಳು ಯಾರೂ ಆಗಲಿಲ್ಲ ಕಾಂಗ್ರೆಸ್ನಿಂದ. ದಯವಿಟ್ಟು ಇನ್ನೊಂದು ಬಾರಿ ಈ ಅವಕಾಶವನ್ನು, ಸುವರ್ಣ ಅವಕಾಶ ಬಿಟ್ಕೊಡ್ಬೇಡಿ. ಎಲ್ಲರೂ ಸೇರಿ ಹೋರಾಟ ಮಾಡಿ ಈ ಬಾರಿ ಅಧ್ಯಕ್ಷ ಸ್ಥಾನವನ್ನು ಬೆಂಗಳೂರು ನಗರದಲ್ಲಿರುವಂಥ ಕಾರ್ಯಕರ್ತರಿಗೆ ಕೊಳ್ಳೇಬೇಕಂತೇಳಿ ನಾಳೆನೋ ಅಥವಾ ಇವತ್ತು ಪ್ರೆಸ್ ಮೀಟ್ ಮಾಡಿ ಘೋಷಣೆ ಮಾಡಬೇಕಂತೇಳಿ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಮನವಿ ಮಾಡಿಕೊಳ್ಳುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್.